ಏನು ದೇವರು ಶ್ರೇಷ್ಠ, ಏನು ಗುರು ಶ್ರೇಷ್ಠ
ಅಂತಕ್ಕಂತ ವಿಷಯ ನಡೆದದಲ್ರಿ ಸರ.
ವಿಷಯ ನಡೆದ ಅವ್ರು ಬಹಳ ಚಂದ ಹೇಳಿ ಎಲ್ಲರಿಗೂ.
ಹೌದು ಹೌದ್ರಿಪ್ಪ.
ಆ ಮಾಸ್ತರ ಇವತ್ತು ಗುರುವಿನ ಬೀರ್ ದೇವರು ಹಾಡಿದ.
ಹೌದು.
ಆ ಅಮೋಘ ಸಿದ್ಧಂದ, ಮಲ್ಕಾರ ಸಿದ್ಧಂದ ದೇವ್ರದ್ ಹಾಡಿದ.
ಹೌದು. ಹೌದು.
ಪುಂಡ್ಲಿಕನ್ನ ಇಲ್ಲಿ ಮುಸ್ರಿಗಡಿಗಾಗ ಕೈ ಅಲುಗಾಡಿಸಬೇಡ್ರಿ.
ಹೌದು ಹೌದು.
ಸಿದ್ಧರ ಸಿದ್ಧಾಂತ ಮಾತಾಡ ಮೊದಲೇ ಹೇಳಿ ನಾನು.
ಹೆಂಗ ಆಗ್ಬೇಕ್ರಿಪ್ಪ?
ಮಾತು ಮಾತಾಡಿದ್ರ ಮಾತು ಒಟ್ಟೆ ಘಾತ ಆಗಬಾರ್ದು.
ಹೌದು ಹೌದು.
ಯಾಕ ಹೇಳ್ಯಾರ ಮಹಾತ್ಮರು?
ಏನಂತ ಹೇಳ್ಯಾರಿ ಸರ?
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಹೌದು.
ಹುಚ್ಚರನ ಎಚ್ಚರ ಮಾಡೈತಿ ಮಾತ, ಶಾಣರಿಗೆ ಹುಚ್ಚ ಹಿಡಿಸೈತಿ ಮಾತ.
ಹೌದು.
ರಾಜನ ಅಧಿಕಾರ ಕೆಲ್ಸತಿ ಮಾತ, ತಿರುಕಾಗ ಅಧಿಕಾರ ಕೊಟ್ಟೈತಿ ಮಾತ.
ಹೌದು.
ಬಲ್ಲವರ ಬಾಯಾಗ ಬೆಲ್ಲದ ಮಾತ, ಅಲ್ಲವರ ಬಾಯಾಗ ಗಿಲ್ಲದ ಮಾತ.
ಹೌದು.
ಏನೆಲ್ಲ ಮಾಡೈತಿ ಮಾತ, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತ.
ಸೋತ ಸೋತ. ಮೂರ್ ಸಲ.
ಅದಕ್ಕೆ ಹೇಳ್ತಾರವ್ರು, ನಮ್ ಪುಣ್ಯಕನ ಅಂತಾನ ಮಾಸ್ತರ,
ಏನತ್ತ? ಏನತ್ತಲ್ರಿಪ್ಪ? ಓ.
ಶಿವ ಪಾರ್ವತಿಯರು ವಿಹಾರ ಸಂಚಾರ ಮಾಡ್ಕೋತ ಜಾಗೃತಪುರ ಪಟ್ಟಣಕ್ಕೆ ಬಂದ್ರು.
ಹೌದು.
ಪಟ್ಟಣಕ್ಕೆ ಬಂದ್ಮೇಲತ್ತ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಲಿಗೆ ಹಾಲು ಬಿದ್ದು ಎರಡು ಗೊಂಬೆ ತಯಾರು ಮಾಡಿದಳು.
ಹೌದು.
ಮಲಿಕೆ ಬಲಿಕಿನ ಮಲಿ ಹಾಲದಿಂದ ಹಾಲನ್ನು ಮಣ್ಣೊಳಗೆ ಕಲಿಸಿ ಮುದ್ದುಗೊಂಡ.
ಮುದ್ದುಗೊಂಡ. ಹೌದು.
ಎಡಕಿನ ಮಲಿ ಹಾಲನ್ನು ಮಣ್ಣಾಗ ಕಲಿಸಿ ಮುದ್ದಾಯಿ
ಎರಡು ಗೊಂಬೆ ತಯಾರು ಮಾಡಿ
ಎರಡು ಗೊಂಬೆ ತಯಾರು ಮಾಡಿದ್ಲು. ಅವುಗಳನ್ನ ನಿಮ್ಮ ತಾಯಿಗೆ ಜೀವಕಾಲ ಮಾಡಕ್ಕಾಗಲಿಲ್ಲ.
ತಾಯಿ ಹಂಗ ಶ್ರೇಷ್ಠ ಐತಿರಿ?
ತಾಯಿ ಹೆಂಗ ಶ್ರೇಷ್ಠ ನೋಡ್ರಿ, ಎಷ್ಟು ಚುಚ್ಚಾಕತ್ತದ ತಾಯಿ ಪಡ್ಕೊಂಡು ಹೊರಗೆ ಬಂದಾನ ಕರೆ.
ತಾಯಿಗೆ ಯಾಕೆ ಗುರು ಅಂತೀರಿ ಅಂತ ನಾವು?
ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು.
ಹೌದು.
ಜನನಿಯಿಂದ ಕಲಿತ ಪಾಠ ಕಲಿತ ಜನರು ಧನ್ಯರು.
House is first class room, mother is a first teacher ಅಂತ ಹೇಳ್ತಾರ.
ಅದಕ್ಕೆ ನಮ್ಮ ಪುಂಡ್ಲಿಕಣ್ಣ ಹೇಳ್ತಾನವ, ಅಲ್ಲಿ ತಾಯಿದೇನು ಕೆಲಸ ಇಲ್ಲ.
ಏನತ್ರಿಪ್ಪ? ಹೌದು.
ಇವನ್ ಹೆಂಗ ಆಗ್ತದ ಗೊತ್ತೇನ?
ಹೆಂಗಾಗತೈತ್ರಿಪ್ಪ?
ಗಂಡ ಹೆಂಡತಿ ಇಬ್ಬರ ಕತಿ ಹೇಳಿ ಆಗಲೇ ಹತ್ತು ವರ್ಷದ ಹುಡುಗಂದು.
ಹೌದು.
ಗಂಡ ಹೆಂಡತಿಗೆ ಒಂದು ಕೂಸು ಹುಟ್ಟಿತ್ತ, ಒಂದು ಮಗ ಹುಟ್ಟಿತ್ತು.
ಹೌದು. ಹೌದು.
ಇದೇನು ಅಪ್ಪ ಹುಟ್ಟ್ಯದೋ ನಾವು ಹುಟ್ಟಿದೋ ಅನ್ನಂಗ ಆಗ್ತೈತಿ ಇವ್ರು ಮಾತಾಡೋದು.
ಹೌದು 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 ಹೌದು.
ಏನ್ ಅಪ್ಪ ಹಡ್ದಾನೋ ಅವು ಹಡ್ದಾನೋ ಅಂದ್ರೆ ಯಾರು ಹೇಳ್ಬೇಕು? ಇಬ್ರು ಕೂಡಿ ಹಡ್ದಾರ ಅದನ್ನು.
ಹೌದು.
ಪುಂಡ್ಲಿಕನ ವಿಚಾರ ಮಾಡ್ರಿ.
ಹೌದು.
ಶಿವ ಪಾರ್ವತಿಯರ ಜಾಗೃತಪುರ ಪಟ್ಟಣದೊಳಗ ಗೊಂಬೆ ತಯಾರು ಮಾಡಿ ಜೀವಕಾಲ ಪಡಿಸೋದ್ನಾಗ ಇಬ್ರು ಅದಾರು.
ಒಬ್ರ ಅದಾರ ಹೇಳ್ಬೇಕಾದ್ರ.
ಒಬ್ಬರ ಇದ್ರ ಅಂದ್ರೆ ಇವತ್ತು ಸಿದ್ಧಾಂತ ಮಾಡಿ ಕೊಟ್ಟು ಹೋಗು.
ಹೌದು ಹೌದು.
ಶಿವ ಪಾರ್ವತಿಯರು ಇಬ್ರು ಅದಾರು. ಇಬ್ರು ಕೂಡ ಆ ಪಾರ್ವತ ದೇವಿ ಮಣ್ಣಿನ ಗೊಂಬೆ ತಯಾರು ಮಾಡಿ ಪರಮಾತ್ಮ ಜೀವಕಾಲ ತುಂಬಿಸ್ಯಾನ. ಇವು ಈ ಕುಳಿಸಾಗ್ಯದ.
ಹೌದ್.
ಮತ್ತೆ ನಿನಗೆ ಇನ್ನೊಂದು ಓಪನ್ ಚಾಲೆಂಜ್ ಮಾಡ್ತೀನಿ ಇವತ್ತು.
ಮರಗೂರೂರಾಗ.
ಹಾ, ಇವತ್ತು ನಿಮ್ಮದು ಏನಾರ ಕುಬೆ ಇತ್ತಂದ್ರ ಮತ್ತ
ಹಾ ಹಾ.
ಮೂವತ್ತ ಮೂರು ಕೋಟಿ ದೇವತೆಗಳಿಗೆ ಗುರುವಿನ ತೋರಿಸ್ತಾನ ಅಂತ ಹೇಳಿ ನಾನು.
ಹೌದು ಹೌದು ಹೌದು.
ನೀ ಯಾಕು ದೇವ್ರ ಹೆಸರು ಹೇಳ್ತಿ ಹೇಳು.
ಹೌದು.
ನಿನಗ ಮೊದಲು ಏನೋ ವಿಷಯ ಮಾತಾಡೋದು ಕಲ್ಕೋನಿ.
ಅರ್ಧೊಟ್ಟು ಓದಿರ್ತಾರ ಜರ ಜರ.
ಯಾಕ ದೇವ್ರಂದ್ರ ಏನ?
ಹೌದು.
ದೇಹ ಅಂದ್ರ ದೇಹ ರಹಿತ, ವ ಅಂದ್ರ ವರ್ಣರಹಿತ, ರು ಅಂದ್ರ ರೂಪರಹಿತ.
ಒಟ್ ರ ಹಾ ಹಾ.
ದೇಹ ಇಲ್ಲ, ವರ್ಣ ಇಲ್ಲ, ರೂಪ ಇಲ್ಲ.
ಹೌದು.
ಅದಕ್ಕೆ ದೇವ್ರ ಅಂತೇಳಿ ಅಂತಾರ. ಅದನ್ನ ತೋರ್ಸವ್ ಯಾರತ್ತಂದ್ರ ಗುರು.
ಹೌದು ಹೌದು.
ಇದನ್ನ ಮೊದಲು ತಲೆಯಾಗಿಟ್ಟುಕೋರಿ.
ಹೌದು.
ದೇಹ ರಹಿತ, ವರ್ಣ ರಹಿತ, ರೂಪ ರಹಿತ ಇದ್ದವಾಗ ದೇವ್ರ ಅಂತಾರು. ಇದೇ ಇಂಥ ದೇವ್ರ ಅಂತೇಳಿ ತೋರ್ಸವಾಗ ಗುರು ಅಂತಾರು.
ಏನು ದೇವ್ರ ದೇವ್ರ ತೋರ್ಸ್ಕೊತಾವ?
ಇಲ್ಲ, ಈಗ ಅವ ಹೇಳ್ದ ಮಾಸ್ತರ, ನೀ ದೇವ್ರದೇನ್ ಹಾಡ್ತೀಯೋ ಏನು ಗುರುವಿನಿಂದ ಹುಟ್ಟಿಯೋ? ಮತ್ತೊಂದು ಬಾ ಚಂದ ಮಾತಾಡ್ರಿ ಅವರು.
ಏನಂತ ಮಾತಾಡಿದ್ರಿಪ್ಪ?
ಏನು ದೇವ್ರ ನಿಮಗ ಗುರುವಿಗೆ ಹುಟ್ಸ್ಯಾನೋ ಏನು ಗುರುವಿನ ದೇವ್ರ ಹುಟ್ಸ್ಯಾನೋ?
ಹಾ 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 ಹಾ.
ಈಗ ಏನ ತಾಯಿ ಮಗನ್ ಹಡ್ದಾನೋ ಏನ್ ಅಪ್ಪ ಮಗನ್ ಹಡ್ದಾನೋ?
ಹೌದ್. ಹಿಂಗಾಕದ ಯಾವಾರ.
ಇಂಥ ವಿಷಯ ಮಾತಾಡಬೇಡ್ರಿ.
ಹೌದ್.
ಯಾಕ ಫಸ್ಟ್ ಪಯಣ ಹೇಳಿ ನಾನು, ಗುರುವಿನ ಪಾಠ ಎಲ್ಲಿ ಹುಟ್ಟದ ಅದನ್ನು ಯೂಟ್ಯೂಬ್ ತೆಗೆದು ನೋಡ್ಕೋರಿ.
ಏನತ್ರಿಪ್ಪ? ಹೌದ್.
ಎಲ್ಲಿ ಹುಟ್ಟ್ಯದ ಅನ್ನೋದು ಮೊಟ್ಟ ಮೊದಲ ಸುನ್ನಿ ಒಳಗ, ಸುನ್ನಿ ಒಳಗ ಲೋನಿ ಅಂತಕ್ಕಂಥ ಲೋನಿ ಪರಮೇಶ್ವರ ಅಂತಕ್ಕಂಥ ಗುರು ಫಸ್ಟ್ ಪೈಲ.
ಹೌದ್. ಪಾಯ ಹಾಕೊಂಡ್ ಬಂದದೀವ.
ಲೋದ ಪರಮೇಶ್ವರ ಅಂತಕ್ಕಂಥ ಗುರು ಹುಟ್ಟ್ಯಾನ, ಅಲ್ಲೇ ನಿನ್ನ ದೇವರು ಹುಟ್ಟ್ಯಾನ.
ಹೌದು ಹೌದು.
ಒಂದೇ ಪಾಠದೊಳಗೆ ಇಬ್ರು ಹುಟ್ಟ್ಯಾರ. ನೀ ಇವನಿಗೆ ಮೊದಲು ಹುಟ್ಟಿದ ತಾಕತ್ತಿತ್ತಂದ್ರ ಇವತ್ತು ಪ್ರೂಫ್ ಮಾಡಿ ಹೋಗಿ ಮರುಗುರು ಊರಾಗ.
ಹೌದು ಹೌದು.
ನಿನ್ನ ಮಾತ್ರ ಜಗತ್ತಿನೊಳಗ ಗುರುವಿನಿಂದಲೇ ನಡೆದದ.
ಹೌದ್.
ಜಗತ್ತಿನೊಳಗ ಹರ ಮುಣಿದ್ರ ಗುರು ಕಾಯ್ತಾನ ಅಂತ ಸಿದ್ಧಾಂತ ಮಾಡಿ ಹೋಗ್ತಾನ ಮತ್ತೆ ಊರಾಗ.
ಹೌದ್.
ನೀವು ಎಲ್ಲ ಪೋಕರ್ ಪಂಡ್ರಪುರ ಮಾತಾಡ್ರ ನಾ ಬಿಡಂಗಿಲ್ಲ ನಿಮಗೆ ಮೊನ್ನೆ ಹೇಳಿ ನಾನು.
ಹೌದು ಹೌದು ಹೌದು.
ಯಾಕ ವಿಷಯ ತಿಳ್ಕೊಂಡು ಮಾತಾಡ್ರಿ, ವಿಷಯದ ಮರ್ಮಿಟ್ಟು ತಿಳ್ಕೋರಿ.
ಹೌದು ಹೌದು. ಅಂತರ ಮಾತಾಡಬೇಡ್ರಿ, ಅಂತರ ಮಾತಾಡಬೇಡ್ರಿ ಅತ್ತ.
ಹಾ, ಈಗ ನಾ ಅಮೋಘಸಿದ್ಧ ಮುತ್ತನ ಹಾಡಕ್ ಬಂದೀನಿ, ನೀನು ಮಾಳಿಗರಾಯನ್ ಹಾಡಕ್ ಬಂದಿ.
ಹೌದ್.
ನಿನಗೊಂದು ಮಾತು ಕೇಳ್ತೀನಿ ನಾನೀಗ.
ಏನತ್ರಿಪ್ಪ ಅದು?
ಅಮೋಘಸಿದ್ಧನ ಗುರು ಯಾರು?
ಸೋಮಲಿಂಗ.
ಸೋಮಲಿಂಗ ಅಮೋಘ ಸಿದ್ಧನ ಗುರು.
ಹೌದ್.
ಮಾಳಿಂಗರಾಯನ ಗುರು ಯಾರು?
ಬೀರ್ ಸಿದ್ರಿಪ್ಪ.
ಗುರು ಸಂಪ್ರದಾಯ ಐತಿಲ್ರಿ?
ಹೌದರಿಪ್ಪ, ಹೌದ.
ಐತನಿಲ್ರಿ ಗುರು ಸಂಪ್ರದಾಯ?
ಹೌದ್.
ಅಮೋಘ ಸಿದ್ಧನ ಗುರು ಸೋಮಲಿಂಗ, ಮಾಳಿಂಗರಾಯನ ಗುರು ಬೀರದೇವರ.
ಸೋ ಹೌದು ಹೌದು.
ಗುರು ಸಂಪ್ರದಾಯದ, ದೇವರ ಸಂಪ್ರದಾಯದ ಕರೆ ಇದ್ರೊಳಗೆ ಶ್ರೇಷ್ಠ ಸ್ಥಾನಕ್ಕಾಗಿ ವಾದ ಮಾಡಬೇಕಾಗ್ಯದ. ಇವತ್ತು ಅದಕ್ಕೆ ಹೇಳುದು ನನ್ನ ಗುರು ಶ್ರೇಷ್ಠ ಅಂತ ಹೇಳಿ.
ಹೌದು ಹೌದು ಹೌದು.
ಮತ್ತ ಇನ್ನೊಂದು ಮಾತು ಹೇಳಿದ್ರು ಅವರು. ಆ ಶಿಕ್ಷಕರು ಇವರೆಲ್ಲ ದೇವ್ರದ್ದು ಐತನಂತೆ, ಏನು ದೇವ್ರದ್ದು ಹಾಡ್ಕೋತ ಬಂದಿರೋ, ಏನು ಗುರುವಿಂದ ಹಾಡ್ಕೋತ ಬಂದಿರೋ?
ಏನತ್ರಿಪ್ಪ ಅದು? ಹಾ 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 ಹಾ.
ನಿನಗೇನು ದೇವ್ರ ಮೇಳ ತಯಾರು ಮಾಡ್ಯಾನೋ, ಏನು ನಿನ್ನ ಗುರು ಮೇಳ ತಯಾರು ಮಾಡ್ಯಾನ ಹೇಳ ನನಗೆ ಮೊದಲು.
ಹೌದು. ಬರ್ಲ.
ನಿಮಗ ನಾಗೂರ್ ಲಕ್ಷ್ಮಣ ಮಾಸ್ತರ, ಶಿವನಿಗೆ ಶಿವರಾಯ ಮಾಸ್ತರ, ಇವ್ರಿಗೇನ್ ದೇವ್ರ ಹತ್ತಿಯೋ ಏನು ಗುರು ಹತ್ತಿಯೋ ಹೇಳಿ ಇವತ್ತು.
ಹೌದು ಹೌದು. ಹೌದು ಹೌದು ಹೌದು.
ನಿನಗ ಕಿವಿಗಟ್ಟಿಗೆ ಹಲ್ಲು ಹಚ್ಚಿ ಕಲಿಸಿದವರು ಗುರುಗಳವರು.
ಹೌದು ಹೌದು ಹೌದು.
ನೀ ಸಾಲ ಬಿಡೋದ್ನಾಗ ಸಾಲಿಗೆ ಹಚ್ಚಿದವ್ರು ಅವರು.
ಹೌದು, ಗುರುಗಳ್ರಿಪ್ಪ.
ಅದಕ್ಕೆ ಹೇಳಿ, ಮೊದಲ ಸಾಲಿ ಕಲಿಕಿಂತ ಮೊದಲು ಚಾಲಿ ಕಡಿಬೇಕು, ಜಾತಿ ಹಿಡಿಕಿಂತ ಮೊದಲು ನೀತಿ ಹಿಡಿಬೇಕು.
ಹೌದು ಹೌದು.
ಅಂದಾಗ ತತ್ವದ ಮಾತು, ಬೀಜದ ಮಾತು ಹೊರಗೆ ಬರ್ತಾವ.
ಹೌದು.
ಸುಮ್ಮನೆ ನನ್ನ ದೇವ್ರು ಮಾಡ್ಯಾನ, ಹುಟ್ಟಿದ ಹಿಡ್ಕೊಂಡು ನಿನ್ನ ಹೋದ ಮಣ್ಣಾಗಿಡು ತಕ.
ಹೌದು ಹೌದು.
ಇಲ್ಲಿ ಯಾರು ಪುರಾಣ ಪಂಡಿತರು, ಐನವರು, ಶಾಸ್ತ್ರಿಗಳಿದ್ರು, ಅವ್ರಿಗೆ ಕೇಳು.
ಹೌದು.
ನಮ್ಮನ್ನು ಹೋದ ಮಣ್ಣಾಗಿಟ್ಟ ಮ್ಯಾಲ ಕಾಲಿಡು ತಕ ನಮಗ ಗುರುಗಳು ಬೇಕು.
ಹೌದು ಹೌದು.
ಅದಕ್ಕೆ ಹೇಳುದು, ಇನ್ನ ಮುಂದೆ ಮಾತಾಡೋದು ಬಾಳ ಅದ.
ಹೌದು.
ಅದಕ್ಕೆ ಜಗತ್ತಿನೊಳಗೆ ಹೇಳುದಿಲ್ಲ ನಾ ಏನು, ಗುರುನೇ ಶ್ರೇಷ್ಠದಾನ.
ಹೌದು ಹೌದು.
ಗುರುವಿನಿಂದಲೇ ಸದ್ಗತಿ ಅದ.
ಹೌದು, ಗುರುವಿನಿಂದನೇ ಮೋಕ್ಷ ಅದ.
ಅದಕ್ಕೆ ಕೇಳ, ಹಾಲ್ ಸಿರುಗುರು ಹೆಂಗದ ಬರ್ತಾ.
ಹೆಂಗ್ರಿ ಅದು?
Hello hello.